ತಿರುಗ್ಸು ತಿರುಗ್ಸು, ಸುಟಿ ಸುಟಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ. ನಾನು ನನ್ನ ಹಸ್ಬೆಂಡು ಅಷ್ಟೇ. ಸೊ ಇನ್ನೆಲ್ಲ ಊರಿಗೆ ಹೊರಟೋಗಿದ್ದಾರೆ. ಆಲೇ ಹೋಗಿ ಒಂದು ದಿನ ಆಯಿತು. ಹಬ್ಬಕ್ಕೆ ರಜೆ ಕೊಟ್ಟಿದ್ರಲ್ಲ, ಹಾಗಾಗಿ ಹೊರಟೋಗಿದ್ರು. ಸೊ ನಾನು ಕೂಡ ಇವತ್ತು ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾಯಿದ್ದೀವಿ. ಅಮ್ಮ ಹುಡುಗರ್ನ ಇಬ್ಬರೂ ಕರ್ಕೊಂಡೋಗಿರೋದಕ್ಕೆ ತುಂಬ ಬೇಜಾರಾಗ್ತಿತ್ತು, ಹಾಗಾಗಿ ವ್ಲಾಗ್ನು ಕೂಡ ಮಾಡಿರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಲ್ಲ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಹಾಗೆ ಹುಡುಗರಿಗೆ ತಿಂಡಿ ಏನಾದ್ರು ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊಂಡು ಹೊರಟಿದ್ದೀವಿ. ಅವ್ರು ಹೋಗಿ 2 ದಿನ ಆಗಿತ್ತು. ನಾನು ಭಾನುವಾರ ಹೋಗಿದ್ದಲ್ವ, ಸೊ ನಾನು ಹಿಂಗೆ ಹೋಗಿ ಹಿಂಗೆ ಬರೋದಲ್ಲ ಇನ್ನೇಂತಕ್ಕೆ ಅಂತ ಅಂದ್ಬಿಟ್ಟು ಶನಿವಾರ ಮಧ್ಯಾಹ್ನ ಹೋಗಿದ್ದು ನಾವು. ಹಾಗಾಗಿ ನಾನೇನು ಡ್ರೆಸ್ ತೊಗೊಳ್ಳಿಲ್ಲ, ಬೆಳಗ್ಗೆ ಎದ್ದು ಮತ್ತೆ ಆ ಕಡೆಯಿಂದ ಹೊರಡಬೇಕಲ್ಲ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಬಂದಾದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಒಂದ್ಸಲ ಫ್ರೆಶ್ ಅಪ್ ಆಗಿ ಹಾಗೆ ರಂಗೋಲಿ ಬಿಡ್ತಾಯಿದ್ದೀನಿ. ಸೊ ದೀಪಾವಳಿ ಹಬ್ಬ ಅಲ್ವಾ, ಹಾಗಾಗಿ ಸ್ವಲ್ಪ ರಿಲೇಟೆಡ್ ಆಗಿರಲಿ ದೀಪಾವಳಿಗೆ ಅಂತ ಅಂದ್ಬಿಟ್ಟು ದೀಪನ ಬಿಡ್ತಾಯಿದ್ದೀನಿ. ಬಾರ್ಡ್ರಾಗಿ ತೊಗೊಂಡು ಬಿಟ್ಟೆ. ಹಾಗೆ ಎಲ್ಲರೂ ರೆಡಿ ಆಗೋದು ತುಂಬಾ ಲೇಟ್ ಆಗೋಯಿತು. ಹಾಗಾಗಿ ಒಂದಾದಮೇಲೆ ಒಂದು ರಂಗೋಲಿ ಬಿಟ್ಕೊಂಡು ನಾನು, ಚಿನ್ನಿ, ಅಕ್ಕ ಎಲ್ಲರೂ ಕುತ್ಕೊಂಡು ಬಿಟ್ವಿ. ಸೊ ಒಂದು 3 ರಂಗೋಲಿ ಇಲ್ಲಿ ಬಂತು, ಮತ್ತು ಬಾರ್ಡ್ರಲ್ಲಿ ಒಂದು ದೀಪದ ರಂಗೋಲಿನ ಬಿಟ್ವಿ. ಅದಾದಮೇಲೆ ಪಟ ಪಟ ಅಂತ ಎಲ್ಲರೂ ಸ್ನಾನ ಮಾಡ್ತಾಯಿದ್ರು. ನಾನು ಕೂಡ ರೆಡಿ ಆದೆ. ಸೊ ರೆಡಿ ಆದಮೇಲೆ ಚಿನ್ನಿದು ಇದೊಂದು ಸರ ಇತ್ತು. ಸೊ ನೋಡೋಣ ಅಂತ ಹಾಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ದ ತಗೊಂಡಿದ್ದು ಗಿಡದ ಜಾತ್ರೆಯಲ್ಲೇ ಚಿನ್ನಿಗೆ. ಅದಾದಮೇಲೆ ಒಂದು ರೋಸ್ ಕೂಡ ಅಲ್ಲೇ ಗಿಡದಲ್ಲಿ ಬಿಟ್ಟಿತ್ತಾ, ಕಿತ್ಕೊಂಡು ಮುಟ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಅಂದರೆ ಬೆಟ್ಟದ ಗುಡಿಗೆ. ಸೊ ನಾವು ಬಂದಾಗೆಲ್ಲ ಬೆಟ್ಟದ ಗುಡಿಗೆ ವಿಸಿಟ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಇವತ್ತು ಕೂಡ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಕರ್ಕಬಾರಿ. ಬಾಯ್, ನಾವು ಹೋಯ್ತೀವಿ ಹೋಯ್ತೀವಿ, ಬಾಯ್.
ಬೆಣ್ಣೆ ಅಲಂಕಾರ ಮಾಡಿರೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಒಂದು ವೀಡಿಯೋನೂ ಕೂಡ ಮಾಡಿಕೊಂಡೆ ದೇವ್ರದ್ದು.
ಚಂದ ಕೈ ಇಲ್ಲ. ಕೈ ಹಿಡ್ಕೊಂಡಿದೆ.
ದೇವಸ್ಥಾನದಿಂದ ಬಂದಿದ ತಕ್ಷಣವೇ ಪೂಜೆ ಮಾಡ್ತಾಯಿದ್ದಾಳೆ ಬಾಗಿಲಿಗೆ. ಅಂದರೆ ಅದೇ ದೀಪಗಳ ಹಬ್ಬ ಅಲ್ವಾ, ಸೊ ಹಾಗಾಗಿ ದೀಪಗಳನ್ನ ಹಚ್ಚಿ ಹಬ್ಬ ಮಾಡ್ತಾರೆ. ಈ ಊರ ಕಡೆಗಳು ಮಾತ್ರ ಈ ಥರ ನೋಡೋಕೆ ಸಿಗೋದು. ಅಂದರೆ ಸೆಗಣಿ ಉಂಡೆ ಮಾಡಿ ಅದ್ರ ಮೇಲೆ ದೀಪ ಇಟ್ಟು ಹಚ್ಚೋದು. ಸೊ ನಮ್ಮ ಸಿಟಿ ಸೈಡ್ ಅಂತೂ ನಿಜವಾಗ್ಲೂ ಈ ಥರ ಅಂತೂ ಹಚ್ಚೋದೇ ಇಲ್ಲ. ಸೊ ಹಳ್ಳಿಗಳ ಕಡೆ ಬಂದರೆ ಇದು ಕಾಣ ಸಿಗುತ್ತೆ. ದೀಪ ಎಲ್ಲ ಹಚ್ಚಾದಮೇಲೆ ಒಂದಷ್ಟು ಸುಸುರು ಬತ್ತಿಗಳಿತ್ತು, ನಮಗೆ ಗೊತ್ತಿಲ್ಲ. ಸೊ ಒಂದೇ ಒಂದು ಪ್ಯಾಕೆಟ್ನ ನನ್ನ ಚಿನ್ನಿ ಎತ್ತು ಮಡಗಿದ್ಲಂತೆ. ಸೊ ಅದರಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ. ಇದು ಬರೀ ಹೊಗೆ ಬರ್ತಿತ್ತು, ಇದಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಒಂಥರ ಗ್ರೀನ್ ಕಲರ್ ಲೈಟ್, ಅಂದರೆ ಒಂಥರ ಕಲರ್ ಕಾಣಿಸ್ತಾಯಿತ್ತು. ಬಟ್ ಸಿಕ್ಕಾಬಟ್ಟೆ ಹೊಗೆ ಇತ್ತು. ಇದ್ರಲ್ಲಿ ಒಂದೆರಡು ಇತ್ತು. ಅದಾದಮೇಲೆ ಹನುಮಂತನ ಬಾಲ ಇತ್ತು, ಅದನ್ನೆಲ್ಲ ಹಚ್ಚಿದ್ರು. ಸೊ ಫುಲ್ ಎಲ್ಲ ರ್ಯಾಂಡಮ್ ಆಗಿ ವ್ಲಾಗ್ನ ಹಾಕ್ತೀನಿ, ನೋಡಿ. ಇಷ್ಟ ಆದರೆ please like, share and comment.
ಹಿಡ್ಕತಿ ಬೆಳ್ಳಿ, ಹಿಡ್ಕೊ, ಕೊಡ, ಹಿಡ್ಕೊ ಹಿಡ್ಕೊ. ಈ ಓ ಹತ್ರ ಹಿಡ್ಕೊಬೇಡ. ಸುಟಿ ಸುಟಿ ಸಾಕು ಬಿಡು ಬೆಳ್ಳಿ. ಕೈ ಕೊಡೆ ಕೊಡೆ, ತುದಿ ಕೊಡೆ.
ಇಲ್ಲಿ ಹಿಡ್ಕೊ ಅಲ್ಲಿ. ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು.
ಹ್ಞೂ ಅಷ್ಟೇ. ಕ್ಲಾಪ್ ಮಾಡಿ ಈಗ, ಕ್ಲಾಪ್ ಕ್ಲಾಪ್ ಕ್ಲಾಪ್. ಉಫ್ ಉಫ್ ಆಗಲ್ಲ ಬೆಳ್ಳಿ, ಉಫ್ ಆಗಲ್ಲ. ಈಗ ಆಯ್ತು. ಎದ್ದಿ ಕಡೆಗೆ ಪಾ, ಚಟ್ರ ಪಟ್ರ ಅಂತದೆ. ಅಮ್ಮ ಎಗ್ರತದ್ ಮೇಕೆ. ಆ ಕಡೆ ಹುಡುಗರು ನಿಲ್ಸ. ಅಯ್ಯೋ, ಅದೇ ಎದ್ಬಿಡ್ತು.
ಖಾಲಿ.
ಏಯ್, ಆಳು ಒಂದೊಂದು ಬ್ಯಾಟ್ರಿ ಹಿಡ್ಕೊಂಡು ಚಿಕ್ಕಿಸ್ಬಿಡ್ರಿ ಅದನ್ನ.
ಊರಲ್ಲಿ ಮಾರಮ್ಮನ ದೇವಸ್ಥಾನ ಓಪನ್ ಆಗಿದೆಯಲ್ಲ, 48 ದಿನ ಪೂಜೆ ನಡೀತಾ ಇರುತ್ತೆ ಅನಿಸುತ್ತೆ. ಸೊ ಒಂದಲ್ಲ ಒಬ್ಬರಲ್ಲ ಒಬ್ಬರು ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ ಸಲ ಸಲಿನೂ. ಈ ಸಲ ನಾವೆಲ್ಲ ಹೋಗಿದ್ವಲ್ಲ, ಹಾಗಾಗಿ ನಾವು ಕೂಡ ಹೂವು ಹಣ್ಣು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಶಶಿ ಗೋಪಿ ತಂದಿದ್ದ, ಎಲ್ಲರೂ ಕೂತ್ಕೊಂಡು ಒಂದು ರೌಂಡ್ ಗೋಪಿನ ತಿಂದ್ವಿ. ಅದಾದಮೇಲೆ ಮತ್ತೆ ಎಲ್ಲರಿಗೂ ಸುಸುರು ಬತ್ತಿನ ತಗೊಬಂದ, ಹಾಗಾಗಿ ಎಲ್ಲರೂ ಸೇರಿ ಸುಸುರು ಬತ್ತಿ ಹಚ್ಚಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ಫಸ್ಟ್ನಲ್ಲಿ ಫ್ಲಾಪ್ ಆಗೋಯ್ತು. ಯಾಕೆ ಅಂತಂದರೆ ಎಲ್ಲರೂ ಒಬ್ಬೊಬ್ರು ಹಚ್ಕೊಂಡವರೆಲ್ಲ ಹಿಂದಕ್ಕೆ ಹೋಗ್ತಿರೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಬಟ್ ಇನ್ನೊಬ್ಬರದ್ದು ಹತ್ತುತ್ತಾ ಇರಲಿಲ್ಲ, ಅಂದರೆ ತುಂಬ ಲೇಟ್ ಅಲ್ವಾ ಅದು ಹತ್ತೋದು. ಸೊ ಹಾಗಾಗಿ ಫಸ್ಟ್ ಹಚ್ಚಿದಾಗೆ ಎಲ್ಲರಿಗೂ ಕೊಟ್ಬಿಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಒಂದ್ಸಲ ಫೇಲ್ಯೂರ್ ಆಯಿತು, ಇನ್ನೊಂದು ಸಲ ಸ್ವಲ್ಪ ರ್ಯಾಂಡಮಾಗಿ ಬಂದಿದೆ ಅಂತ ಅನ್ಕೋತೀನಿ.
ವಿಡಿಯೋ ಮಾಡ್ರಿ, ವಿಡಿಯೋ. ಮುಂದಕ್ಕೆ ಹೋಗ್ರಿ. ಇಲ್ಲಿ, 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 ಹೆಚ್ಚು. ಹಿಡ್ಕೊ, ಹಿಡ್ಕೊ.
ಎದ್ಕೊಳ್ಳೇವಲ್ಲ ಒಬ್ರು.
ಕೊಡಲಿ.
ಓಯ್, ಎಲ್ಲ ಮೋರಿಗ್ ಹಾಕ್ರಿ.
ಹಿಡ್ಕೊ, ಹಿಡ್ಕೊ, ಅದು ಕಚ್ಕೊ.
ಮೋರಿಗ್ ಹಾಕಿ ಎಲ್ಲ.
ಇಲ್ಲ ನೋಡು.
ಹಾಯ್, ಮೋರಿಗ್ ಹಾಕು.
ಏ ಮಗಿ ಯಾರು ಕಣ್ ಮಾಡಿ ಏಯ್ ನಿನ್ಗೇನು?
ಕೊಡ ಕೊಡ.
ಈ ಕಡೆ ಇಲ್ಲಿ ಆಯ್ತು ಖಾಲಿ.
ಓಯ್, ಕಾಲು ಕಾಲು.
ಕೊಡಿಲಿ.
ಇಲ್ಲಿ ಇಲ್ಲಿ ತಂದು ಹಂಗಾಡ್ಸು. ಕೆಳಗೆ ಇಳಿಸು, ಕೆಳಗೆ. ತಳಗ್ ಮೋರಳಿ. ಅಷ್ಟೊಂದು ದೂರ ಯಾಕೋದೆ? ಓ, ಏನ್ ಸವ್ರೆ ಫೈನ್.
ಇನ್ನು ದೊಡ್ಡದ್ ಬರ್ತದೆ. ಮಾತ್ರ ಅಲ್ಲಾಡ್ಸಕ್ಕಾಯ್ತದೆ, ಮುದ್ದೆ ಮಾಡಕ್ಕಾಯ್ತಿರ್ಲಿಲ್ವಾ?
ಏನೋ ನಿಂದು?
ಅಜ್ಜಿ ಹುಷಾರಿಲ್ಲ ಅಂತ ಮುದ್ದೆ ಮಾಡ್ಬೇಕು ತಾನೆ?
ತಿರಿ ಕೊಡ ಅಜ್ಜಿಗೊಂದು ಜಾಮು. ಆಯ್ತು, ಅಷ್ಟು ಕಾಣ್ತೈತಲ್ಲ.
ನಮ್ದೇ ಸಾಪ ಜಾಮೂನೆಲ್ಲ ಹೊಡೆದೋದು.
ಏ.
ನಿನ್ ಬಾಯಿಗೆ ಜಾಮೂನಾಗ.
ಎಲ್ಲರೂ ಒಟ್ಟಿಗೆ ಸೇರಿದಾಗ ಈ ಥರ ಏನಾದ್ರು ಒಂದಷ್ಟು ಸ್ಪೆಷಲ್ ಐಟಮ್ಸ್ಗಳನ್ನ ಮಾಡಿಕೊಂಡು ತಿಂತಾ ಇರ್ತೀವಿ. ಯಾಕೆಂದರೆ ಯಾವಾಗಲೂ ಮಾಡಲ್ಲ ಅಲ್ವಾ ಇವನ್ನೆಲ್ಲನೂ. ಸೊ ಹಾಗಾಗಿ ಇವತ್ತು ಜಾಮೂನ್ ಮಾಡ್ತಾಯಿದ್ದೀವಿ. ಹಾಗೆ ಕ್ಯಾರೆಟ್ ಹಲ್ವಾ ಕೂಡ ಮಾಡೋದಕ್ಕೆ ಅಂತ ತಂದಿದ್ದ, ಬಟ್ ನಾಳೆ ಬೆಳಗ್ಗೆ ಮಾಡೋಣ ಅಂದ್ಕೊಂಡು ಸುಮ್ಮನಾಗ್ಬಿಟ್ವಿ. ಯಾಕೆ ಅಂತ ಅಂದರೆ ಕಡಲೆಬೇಳೆ ವಡೆಗೂ ಕೂಡ ನೆನೆ ಹಾಕಿದ್ರು, ಹಾಗೆ ಉದ್ದಿನವಡೆಗೂ ಕೂಡ ನೆನೆ ಹಾಕಿದ್ರು. ಸೊ ಅವೆಲ್ಲನೂ ಮಾಡ್ಕೋತಾ ಇದ್ವಿ. ಹಾಗೆ ಜಾಮೂನ್ ಪ್ಯಾಕೆಟ್ ಒಂದು 3 ಬೇಕಾಗಿದೆ ಅನ್ನೋದು ತುಂಬ ಜನ ಇರೋದಕ್ಕೆ. ಸೊ ಒಂದು 3ರಿಂದ 4 ಪ್ಯಾಕೆಟ್ ಜಾಮೂನ ತಂದು ಜಾಮೂನು ಕೂಡ ಮಾಡ್ತಾಯಿದ್ದೀವಿ. ಸೊ ಜಾಮೂನೆಲ್ಲ ಫಸ್ಟ್ ಏನು ಮಾಡಿದ್ವಿ ಅಂದರೆ ಜಾಮೂನು ಮಾಡ್ಕೊಬಿಟ್ವಿ. ಯಾಕೆಂತಂದರೆ ವಡೆ ಎಲ್ಲ ಮಾಡಿದ್ಮೇಲೆ ಜಾಮೂನು ಚೆನ್ನಾಗಾಗಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನೋಡ್ತಾ ಇರ್ಬೋದು 2 ವಡೆನೂ ರೆಡಿಯಾಗಿದೆ. ಸೊ ಮಾಡ್ಕೊಂಡು ತಿಂದು ಬೆಳಗ್ಗೆ ಕ್ಯಾರೆಟ್ ಹಲ್ವ ಕೂಡ ಮಾಡ್ಕೊಂಡು ತಿಂದ್ವಿ. ಸೊ ಬೆಳಗ್ಗೆ ಎದ್ದು ಎಳ್ನೀರು ಕುಡ್ಕೊಂಡು ಆ ನಂತರ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.